Hi friends, welcome to my channel. Gowrishankara ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಶಂಕರಂಗೆ ಫೋನ್ ಬರುತ್ತೆ. ಏನ್ಲಾ ಏನ್ಲಾ ಹೇಳ್ತಾ ಇದೆಯಾ, ಏನು ಅಟ್ಯಾಕ್ ಆಯ್ತಾ, ಅವ್ನು ಯಾರು ಅಂತ ಕಂಡಿಡಿಲ್ಲ, ಅವನಿಗೆ ಹುಟ್ಲಿಲ್ಲ ಅನ್ಸ್ಬಿಡೋಣ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಇದನ್ನ ಗಂಗಾ ಕೇಳಿಸ್ಕೊತಾ ಇರ್ತಾಳೆ. ಏನು ಗೌರಿಗೆ ಏನೂ ಆಗ್ಲಿಲ್ವಾ, ಇಲ್ಲಿ ಏನೋ ಆಗ್ತಾ ಇದೆ, ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಗಂಗಾ ಮನಸ್ಸಲ್ಲೇ ಅನ್ಕೊಂತಾಳೆ. ಈಗ ಶಂಕರ ಚುರ್ಮುರಿ ಗೌರಿ ಮನೆ ಮೇಲೆ ಅಟ್ಯಾಕ್ ಆಗೈತಂತೆ, ನಡಿಲ್ಲ ಅದೇನಾಗೈತೆ ಅಂತ ನೋಡೋಣ ಅಂತ ಹೇಳಿ ಚುರ್ಮುರಿ ಮತ್ತೆ ಶಂಕರ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಗೌರಿ ಇನ್ಸ್ಪೆಕ್ಟರ್ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಏನ್ರಿ ಏನ್ರಿ ಮಾಡ್ತಾ ಇದ್ದೀರಾ, ಪದೇ ಪದೇ ನಮ್ಮಲ್ಲೇ ಅಟ್ಯಾಕ್ ಆಗ್ತಾ ಇದೆಯಲ್ರಿ, ನನ್ನ ಮಗುಗೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಾಗಿತ್ತು? ಈಗ ಇನ್ಸ್ಪೆಕ್ಟರ್ ಅವರು, ಸಾರಿ ಮೇಡಮ್, ಅದ್ಯಾರಿಗೆ ನಿಮ್ಮ ಮೇಲೆ ದ್ವೇಷ ಇದೆಯೋ ಅದು ನನಗಂತೂ ಗೊತ್ತಿಲ್ಲ, ಪದೇ ಪದೇ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಅವರನ್ನಂತೂ ಸುಮ್ಮನೆ ಬಿಡೋದಿಲ್ಲ ಮೇಡಮ್ ಅಂತ ಹೇಳಿದಾಗ ಗೌರಿ, ಸುಮ್ಮನೆ ಬಿಡೋದಿಲ್ಲ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಆದರೆ ನೀವು ಏನು ಮಾಡ್ತಾ ಇಲ್ಲ. ಈಗ ವಿಜಯವರು, ನೋಡಿ ಮನೇಲಿ ವಯಸ್ಸಾದ ಅಪ್ಪ ಅಮ್ಮ ಇದ್ದಾರೆ, ಮಗು ಇದ್ದಾರೆ, ನಾವಂತೂ ನಿಮ್ಮನ್ನು ನಂಬೋದಿಲ್ಲ, ಪದೇ ಪದೇ ಅಟ್ಯಾಕ್ ಆಗ್ತಿದೆ, ನೀವ್ಯಾಕೆ ಸೆಕ್ಯೂರಿಟಿ ಕೊಡ್ತಾ ಇಲ್ಲ? ಆಗ ಗೌರಿ, ಅಕ್ಕ ಪೊಲೀಸವರು ಇಲ್ಲಿ ಇರಬೇಕಾಗತ್ತೆ. ಆಗ ವಿಜಯ್ ಅವರು, ನೋಡು ಗೌರಿ, DC ಆಗಿ ನೀನು ಈ ಜಿಲ್ಲೆನ ಕಂಟ್ರೋಲ್ ಮಾಡ್ಬೋದು, ಆದರೆ ನಮ್ಮನ್ನೇ ಕಾಪಾಡೋಕ್ಕಾಗ್ತಾ ಇಲ್ವಲ್ಲ, ಇನ್ನು ಮುಂದೆ ನಾವು ಪ್ರೈವೇಟಾಗಿ ಸೆಕ್ಯೂರಿಟಿ ತೊಗೊತೀವಿ, ನಾವಿನ್ಮೇಲೆ ಯಾಮಾರೋದಿಲ್ಲ, ನಿಮ್ಮನ್ನು ನಂಬ್ಕೊಂಡು ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ, ನೋಡಿ ಇನ್ಮೇಲೆ ಇಲ್ಲಿ ಬರಬೇಡಿ, ದಯವಿಟ್ಟು ಇಲ್ಲಿಂದ ಹೊರಡಿ. ಈಗ ಗೌರಿ, ಅಕ್ಕ ಪೊಲೀಸವ್ರನ್ನ ಬಿಟ್ಟರೆ ಇನ್ಯಾರು ಸೆಕ್ಯೂರಿಟಿ ಕೊಡೋಕ್ಕಾಗತ್ತೆ ಅಂತ ಹೇಳಿದಾಗ ವಿಜಯವರು, ಇದ್ದಾನೆ ಅವನೊಬ್ಬ ಇದ್ದಾನೆ, ಅವನೊಬ್ಬ ಬಂದರೆ ಸಾಕು, ನೂರಾನೆ ಬಲ ಬಂದಂಗೆ, ಅವನೊಬ್ಬ ಇದ್ರೆ ಸಾಕು, ಒಂದು ಸೊಳ್ಳೆ ಕೂಡ ನಮ್ಮನ್ನ ಮುಟ್ಟೋಕ್ಕಾಗಲ್ಲ, ಅವನನ್ನ ಹೇಗಾದ್ರೂ ಮಾಡೋಪ್ಸಿ ಈ ಮನೆಗೆ ಕರ್ಕೊಂಬಂದೇ ಬರ್ತೀನಿ ಅಂತ ಹೇಳಿದಾಗ ಗೌರಿ, ಅಕ್ಕ ಅವನು ಅಷ್ಟೊಂದು ಪವರ್ಫುಲ್ಲಾ? ಈಗ ವಿಜಯವರು, ನೋಡ್ತೀಯಲ್ಲ ಆಮೇಲೆ ನೀನೇ ಹೇಳ್ತೀಯಾ ಅಂತ ಶಂಕರನ್ ಬಗ್ಗೆ ಹೇಳ್ತಾರೆ. ಈ ಕಡೆ ಶಂಕರ ಚುರ್ಮುರಿ ಹತ್ರ ಮಾತಾಡ್ತಾ ಇದ್ದಾನೆ. ಅಲ್ಲ ಕಣ್ಲ, ಪದೇ ಪದೇ ಅವ್ರ ಮೇಲೆ ಅಟ್ಯಾಕ್ ಆಗ್ತಿದ್ರೆ ಅವರು ಹೇಗೆ ನೆಮ್ಮದಿಯಾಗಿ ಬದುಕಕ್ಕೆ ಸಾಧ್ಯ? ನಾನು ರೌಡಿ ಬೇಬಿ ಜೊತೆ ಇದ್ಕೊಂಡೆ ರೌಡಿ ಬೇಬಿನ ಕಾಪಾಡಬೇಕು. ಆ ಗೌರಿನ ನಾನು ನೋಡಿದ್ರೆ ಮೊದಲೇ ಸಿಡಿ ಸಿಡಿ ಅಂತಾಳೆ, ಇನ್ನು ರೌಡಿ ಬೇಬಿ ಜೊತೆ ಹೇಗಿರೋಕ್ಕಾಗುತ್ತೆ? ಸಿದ್ದೇಶ್ವರ ನೀನೇ ನನಗೊಂದು ದಾರಿ ತೋರಿಸ್ಬೇಕು ಅಂತ ಹೇಳಬೇಕಾದ್ರೆ ಚುರ್ಮುರಿಯವರು, ಅದು ಸರಿ ಅಣ್ಣ, ವಿಜಯ್ ಅವರು ಯಾಕೆ ನಮ್ಮನ್ನ ಇಲ್ಲಿ ಬರ ಕೇಳಿದ್ದು ಅಂತ ಹೇಳಿದಾಗ ಶಂಕರ, ನನಗೆ ಗೊತ್ತಿಲ್ಲ ಕಣ್ಲ, ಇರು ಅವರೇ ಬರ್ತಾರಲ್ಲ ಕೇಳಿ ತಿಳ್ಕೊಳ್ಳೋಣ ಅಂತ ಹೇಳ್ತಾನೆ. ಈ ಕಡೆ ಆನಂದ್ ಅವರು ಭುವಿ ಜೊತೆ ಮಾತಾಡ್ತಾ ಇದ್ದಾರೆ. ಪುಟ್ಟ, ನಿನಗೆ ಯಾರಿಷ್ಟ? ಆ ಬ್ಯಾಡ್ ಬಾಯ್ ಅವನಂದ್ರೆ ನಿನಗೆ ಇಷ್ಟನಾ ಅಂತ ಹೇಳಿದಾಗ ಭುವಿ, ಬ್ಯಾಡ್ ಬಾಯ್ ಅಂದರೆ ನನಗೆ ಬರೀ ಇಷ್ಟ ಇಲ್ಲ, ನನ್ನ ಪ್ರಾಣ ಅಂತ ಹೇಳಿದಾಗ ಆನಂದವರು, ಓ ಹೌದಾ, ಹಾಗಾದರೆ ಬ್ಯಾಡ್ ಬಾಯ್ನ ಮನೇಲಿದ್ರೆ ನಿನಗೆ ಇಷ್ಟನಾ ಅಂತ ಹೇಳಿದಾಗ ಭುವಿ, ನನಗೆ ತುಂಬ ಇಷ್ಟ, ನಾನು ಬ್ಯಾಡ್ ಬಾಯ್ನ ಮನೆಗೆ ಬಂದರೆ ತುಂಬ ಖುಷಿ ಪಡ್ತೀನಿ.
ಅಂತ ಹೇಳಿದಾಗ ಆನಂದವರು, ಹಾಗಾದರೆ ನಾನು ಮತ್ತು ವಿಜಯಮ್ಮ ಸೇರಿ ಇಬ್ಬರು ಪ್ಲ್ಯಾನ್ ಮಾಡಿ ಬ್ಯಾಡ್ ಬಾಯ್ನ ಈ ಮನೆ ಕರೆಸ್ತಾ ಇದ್ದೀವಿ ಪ್ರೈವೇಟ್ ಸೆಕ್ಯೂರಿಟಿಗಾಗಿ. ನೋಡು, ನೀನು ಗೌರಿ ಮುಂದೆ ಬ್ಯಾಡ್ ಬಾಯ್ ನಿನಗೆ ಗೊತ್ತಿಲ್ವೇನೋ ಅನ್ನೋ ರೀತಿ ನಡ್ಕೊಬೇಕು. ಆ ಬ್ಯಾಡ್ ಬಾಯ್ ನಿನಗೆ ಮೊದಲೇ ಫ್ರೆಂಡು, ಅವ್ರು ನಿನಗೆ ಮೊದಲೇ ಗೊತ್ತಿದ್ದಾರೆ ಅಂತ ಗೌರಿಗೆ ಏನಾದರೂ ಗೊತ್ತಾದರೆ ಗೌರಿ ಅವ್ರನ್ನ ಇಲ್ಲಿಂದ ಕಳಿಸ್ಬಿಡ್ತಾಳೆ, ಗೊತ್ತಾಯ್ತಾ, ಹೇಳಿದ್ದು ನೆನಪಿದ್ಯಾ ಅಂತ ಹೇಳಿದಾಗ ಭುವಿ, ಆನಂದ್ ಅದೇನದು ಅಷ್ಟುದ್ದ ಕುಯ್ತೀಯ, ಚಿಕ್ಕದಾಗಿ ಸ್ವೀಟಾಗಿ ಶಾರ್ಟಾಗಿ ಹೇಳಬೇಕಪ್ಪ, ನಾವು ಇವಾಗಿನ ಕಾಲದವರು, ನಮಗೆ ಬೇಗ ಅರ್ಥ ಆಗುತ್ತೆ, ನೋಡ್ತಾ ಇರು ಅಮ್ಮನ್ನ ಹೇಗೆ ಯಾಮಾರಿಸ್ತೀನಿ ಅಂತ ಭುವಿ ಹೇಳ್ತಾಳೆ. ಈ ಕಡೆ ವಿಜಯ್ ಅವರು ಶಂಕರನ ಮೀಟ್ ಮಾಡೋಕ್ಕೆ ಅಂತ ಬರ್ತಾರೆ. ಶಂಕರ ಅವರೇ, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿತ್ತು. ನಿನ್ನೆ ನಮ್ಮ ಮನೆ ಮೇಲೆ ಅಟ್ಯಾಕ್ ಆಗಿತ್ತು, ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ರು, ನಮಗೆ ತುಂಬ ಭಯ ಆಗಿತ್ತು, ಪದೇ ಪದೇ ನಮ್ಮ ಮೇಲೆ ಅಟ್ಯಾಕ್ ಆಗ್ತಿದೆ. ನಮ್ಮ ಮನೆಯಲ್ಲಿ ಆ ಗೂಂಡಗಳನ್ನ ಎದುರಿಸೋ ಒಬ್ಬ ಗಂಡಸಿದ್ದಿದ್ರೆ ಈ ರೀತಿ ಆಗ್ತಾ ಇತ್ತಾ ಹೇಳಿ? ನಾನು ಅದಕ್ಕೆ ಒಂದು ಡಿಸೈಡ್ ಮಾಡಿದ್ದೀನಿ, ನೀವು ನಮ್ಮ ಮನೆಗೆ ಪ್ರೈವೇಟ್ ಸೆಕ್ಯೂರಿಟಿ ಗಾರ್ಡಾಗಿ ಬರೋಕ್ಕಾಗುತ್ತಾ ಅಂತ ಹೇಳಿದಾಗ ಶಂಕರಗೆ ತುಂಬ ಖುಷಿಯಾಗುತ್ತೆ. ಆದರೆ ಆ ಖುಷಿನ ಶಂಕರ ತೋರಿಸ್ಕೊಳ್ಳೋದಿಲ್ಲ. ಅಯ್ಯೋ ಮೇಡಮರೇ, ನಾನು ಆ ಮನೆಗೆ ಬರೋದು ಭುವಿರಮ್ಮ ಗೌರಿ ಅವ್ರಿಗೆ ತೊಂದರೆ ಆಗೋದು, ಇದೆಲ್ಲ ಬೇಕಾ ಹೇಳಿ? ಈಗ ವಿಜಯವರು ಏನು ಗೊತ್ತಿಲ್ವೇನೋ ಅನ್ನೋ ಹಾಗೆ, ಹಾ ಗೌರಿ ತೊಂದರೆ ಆಗುತ್ತಾ ಅದೇಗೆ ಅಂತ ಹೇಳಿದಾಗ ಶಂಕರ ಅವರು, ಅಯ್ಯೋ ಮೇಡಮರೇ ಏನಿಲ್ಲ ಬಿಡಿ, ನೀವು ಕರೆಯೋದೆಚ್ಚ ನಾನು ಬರೋದೆಚ್ಚ, ಆದರೆ ಗೌರಿ ಅವರು DC ಅಲ್ವಾ ಅದಕ್ಕೆ ಕೇಳಿದೆ ಅಂತ ಹೇಳಿದಾಗ ಭುವಿ, ನೋಡಿ ಶಂಕರ ಅವರೇ, ನೀವೇನು ಯೋಚನೆ ಮಾಡಬೇಡಿ, ನಮ್ಮ ಮನೆ ಕರ್ಕೊಂಡೋಗೋ ಜವಾಬ್ದಾರಿ ನಂದು, ಗೌರಿ ಏನು ಮಾತಾಡೋದಿಲ್ಲ. ಆದರೆ ನೀವು ಅಲ್ಲಿಗೆ ಬರೋಕ್ಕೆ ಒಂದು ಕಂಡೀಷನ್ ಇದೆ, ಏನು ಗೊತ್ತಾ, ಭುವಿಗೆ ನಿಮ್ಮ ಮೊದಲೇ ಪರಿಚಯ ಅಂತ ಹೇಳೋ ಆಗಿಲ್ಲ. ಪಾಪ ಅಲ್ವಾ ರೋಡಿ ಬೇಬಿ, ಈ ವಿಷಯ ಗೌರಿಗೇನಾದ್ರೂ ಗೊತ್ತಾದರೆ ಭುವಿನ ಸುಮ್ಮನೆ ಬೈತಾಳೆ ಅಂತ ಹೇಳಿದಾಗ ಚುರ್ಮರಿ, ಅಣ್ಣ ಒಂದು ಕೆಲಸ ಮಾಡೋಣ, ನೀನು ಹೆಸ್ರನ್ನ ಚೇಂಜ್ ಮಾಡ್ಕೊಂಬಿಡು ಅಣ್ಣ, ನಿಮ್ಮ ಮನೆ ದೇವ್ರ ಹೆಸರು ಸಿದ್ಲಿಂಗೇಶ್ವರ ಅಲ್ವಾ, ದೊಡ್ಡ ಸಿದ್ಲಿಂಗೇಗೌಡ ಅಂತ ಹೆಸ್ರಿಕೊಂಬಿಡು ಅಂತ ಹೇಳಿದಾಗ ಶಂಕರ, ಏ ಏನ್ಲ ಹೇಳ್ತೀಯಾ ಅಂತ ಹೇಳಿದಾಗ, ಇರಣ್ಣ ಹೊಸಿ ಯೋಚನೆ ಮಾಡ್ತೀನಿ ಅಂತ ಜೋರಾಗಿ ಒಂದು ಹೆಸ್ರು ಹೇಳ್ತಾನೆ. ಈ ಕಡೆ ಭುವಿಗೆ ಗೌರಿ ಊಟ ಮಾಡಿಸ್ತಾ ಇದ್ದಾಳೆ. ಭುವಿ ಒಂದು ಸ್ವಲ್ಪ ಊಟ ಮಾಡಮ್ಮ, ಕೋಲ್ಡ್ ಆಗಿದ್ದೆ, ಮಾತ್ರೆ ತಗೊಬೇಕು ಅಂತ ಹೇಳಿದಾಗ ಭುವಿ, ಅಮ್ಮ ನನಗೆ ಬೇಡಮ್ಮ, ನನಗೆ ಇಲ್ಲಿರೋಕ್ಕೆ ಭಯ ಆಗ್ತಿದೆ, ಯಾರ್ಯಾರೋ ಬಂದು ನಮ್ಮ ಮನೆ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಆಮೇಲೆ ನನ್ನೂ ಹೊಡಿತಾರೆ, ನನಗಿಲ್ಲಿರೋಕ್ಕೆ ತುಂಬ ಭಯ ಆಗ್ತಿದ್ಯಮ್ಮ ಅಂತ ಹೇಳಿದಾಗ ಗೌರಿ, ಪುಟ್ಟ ಯಾಕೆ ಹೆದರ್ಕೊಂತ್ಯಾ, ನಾನಿಲ್ವಾ ನೋಡು, ಪೊಲೀಸವರಿದ್ದಾರೆ ನಮಗೆ ಸೆಕ್ಯೂರಿಟಿ ಕೊಡೋಕ್ಕೆ, ಈ ರೀತಿ ಎಲ್ಲ ಯೋಚನೆ ಮಾಡಬಾರ್ದು ಅಂತ ಹೇಳ್ದಾಗ ಭುವಿ, ಅಮ್ಮ ಆ ರೌಡಿಗಳು ಪೊಲೀಸರಿಗೆ ಹೊಡಿತಾರೆ, ಇನ್ನು ನಮಗೆ ಹೊಡಿತಲೇ ಇರ್ತಾರಾ, ನನಗೇನು ಬೇಡಮ್ಮ ಅಂತ ಹೇಳಿ ಭುವಿ ಇಲ್ಲಿಂದ ಎದ್ದೋಗ್ತಾಳೆ. ಇದನ್ನು ನೋಡಿ ಗೌರಿಗೆ ತುಂಬ ಬೇಜಾರಾಗುತ್ತೆ. ಈಗ ಇಲ್ಲಿಗೆ ವಿಜಯವರು ಬರ್ತಾರೆ. ಯಾಕೋರಿ ಇಷ್ಟೊಂದು ಬೇಜಾರಾಗಿದ್ಯಾ ಅಂತ ಹೇಳಿದಾಗ ಗೌರಿ, ಅಕ್ಕ ಭುವಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ನಿನ್ನೆ ನಮ್ಮ ಮನೆ ಮೇಲೆ ಅಟ್ಯಾಕ್ ಆಯ್ತಲ್ಲ ಅದನ್ನು ತುಂಬ ಮನಸ್ಸಿಗೆ ಹಚ್ಕೊಂಡಿದ್ದಾಳೆ. ಅಕ್ಕ ನಾನು ಇಲ್ಲಿವರೆಗೂ ಏನೇ ಕಷ್ಟಪಟ್ಟಿದ್ರು ಅದು ಭುವಿಗೋಸ್ಕರ.
ಆದರೆ ತುಂಬ ದಿನಗಳಾದಮೇಲೆ ಅನ್ಸೆಕ್ಯೂರ್ಡ್ ಫೀಲ್ ಆಗ್ತಿದೆ ಅಕ್ಕ. ಇನ್ಮೇಲೆ ನಮ್ಮ ಮೇಲೆ ಅಟ್ಯಾಕ್ ಆದರೆ ಏನು ಮಾಡೋಕ್ಕಾಗುತ್ತೆ? ಅವಳು ಹೇಳೋದ್ರಲ್ಲೂ ನಿಜ ಇದೆ ಅಲ್ವಾ? ಮುಂದೆ ಏನು ಮಾಡೋದಕ್ಕ, ನನಗೆ ಒಂದು ಗೊತ್ತಾಗ್ತಾ ಇಲ್ಲ. ನೀವು ಹೇಳಿದ್ರಲ್ಲ ಪ್ರೈವೇಟ್ ಸೆಕ್ಯೂರಿಟಿ ಗಾರ್ಡ್, ಅವ್ರು ಯಾವಾಗ ಬರ್ತಾರೆ ಅಂತ ಹೇಳ್ದಾಗ ವಿಜಯವರು ಇನ್ನೇನು ಬರ್ಬೋದು ಅಂತ ಹೇಳ್ದಾಗ ಶಂಕರ ಇಲ್ಲಿಗೆ ಬರ್ತಾನೆ. ಇನ್ನೇನು ಬರ್ಬೋದಲ್ಲ, ಬಂದಾಯಿತು ಅಂತ ಹೇಳ್ತಾನೆ. ಇಲ್ಲಿ ಪ್ರೈವೇಟ್ ಬಾಡಿಗಾರ್ಡಾಗಿ ಶಂಕರ ಬಂದಿರ್ತಾನೆ. ಶಂಕರನ ನೋಡಿ ಗೌರಿ ಗಾಬರಿ ಆಗ್ತಾಳೆ. ಭುವಿ ಶಂಕರನ ನೋಡಿ ನಗ್ತಾ ಇರ್ತಾಳೆ. ಅಪ್ಪ ಮತ್ತೆ ಮಗಳನ್ನ ನೋಡಿ ಗೌರಿ ಗಾಬರಿ ಆಗ್ತಾಳೆ. ಈ ಕಡೆ ಭೈರಾದೇವಿಯವರು ಶಂಕರನ ಮನೆ ತುಂಬ ಹುಡುಕ್ತಾ ಇರ್ತಾರೆ. ಆದರೆ ಶಂಕರ ಎಲ್ಲೂ ಇರೋದಿಲ್ಲ. ಭೈರವ ಎಲ್ಲಿದ್ಯಾ ಮಗ್ನೆ, ಇರು ಕಾಲ್ ಮಾಡ್ತೀನಿ ಅಂತ ಹೇಳಿ ಶಂಕರಂಗೆ ಕಾಲ್ ಮಾಡ್ತಾರೆ. ಆದರೆ ಶಂಕರ ಅವರು ಕಾಲ್ ಪಿಕ್ ಮಾಡೋದಿಲ್ಲ. ಇವನು ಎಲ್ಲೋತ ಒತ್ತಾರೆ ಒತ್ತಾರನೆ, ಮನೇಲೂ ಇಲ್ಲ, ಫೋನು ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಸುನಂದ ಅವರು, ಅತ್ತೆ ಅವನು ಬೆಳಗ್ಗೆ ಬೆಳಗ್ಗೆ ಬಟ್ಟೆಗಳನ್ನೆಲ್ಲ ತಗೊಂಡು ಎಲ್ಲ ಹೋದ ಅತ್ತೆ, ಕೇಳಿದ್ಕೆ ಅರ್ಜೆಂಟ್ ಕೆಲಸ ಆಯ್ತು ಅದಕ್ಕೆ ಹೋಗ್ಬೇಕು ಅಂತ ಹೇಳೋದ. ಆಗ ಪಂಕು, ಅಮ್ಮೋರೆ ಶಂಕರಣ್ಣ ಹೋಗ್ಬೇಕಾದ್ರೆ ನಾನು ಹೊರ್ಗಡೆ ಇದ್ನ, ಶಂಕರಣ್ಣ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂದಕ್ಕೆ ಒಂದು ದೊಡ್ಡ ಡೀಲ್ ಸಿಕ್ಕೈತೆ ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ತುಂಬ ಖುಷಿ ಖುಷಿಯಾಗಿದ್ರು. ಅವ್ರು ಹೋಗಿದ್ ನೋಡಿದ್ರೆ ಸದ್ಯಕ್ಕೆ ವಾಪಸ್ ಬರಲ್ಲ ಅಂತ ಅನಿಸ್ತೈತೆ. ಆಗ ಭೈರಾದೇವಿಯವರು ಯಾವಾಗ ಬರ್ತಾನೆ ಅಂತ ಹೇಳೋದ್ನೇನವ್ವ ಅಂತ ಹೇಳಿದಾಗ ಪಂಕು, ಇಲ್ಲ ಕಣ್ಣಮ್ಮೋರೆ ನಾನೇನು ಕೇಳಲಿಲ್ಲ ಅಂತ ಹೇಳ್ತಾರೆ. ಈಗ ಪಾರ್ವತಿಯವರು ಇಲ್ಲಿಗೆ ಬರ್ತಾರೆ. ಅಕ್ಕ ಶಂಕರ ಹೋಗ್ಬೇಕಾದ್ರೆ ನಿನ್ನ ಮಲಗಿದ್ದೆ ಅವ್ವ, ಎಲ್ಲೋ ಹೋಗ್ತಾ ಇದ್ದೀನಿ, ಆಶೀರ್ವಾದ ಮಾಡವ್ವ ಅಂತ ನನ್ನ ಆಶೀರ್ವಾದ ತಗೊಂಡೋದಕ್ಕ. ಶಂಕರ ಎಲ್ಲೇ ಇದ್ರು ನನ್ನ ಆಶೀರ್ವಾದ ಅವನ ಮೇಲೆ ಇದ್ದೇ ಇರ್ತೈತಕ್ಕ, ನೋಡ್ತಾ ಇರು, ಹೋಗಿದ ಕೆಲಸ ಆಗೇ ಆಯ್ತದೆ ಅಂತ ಪಾರ್ವತಿಯವ್ರು ಹೇಳ್ತಾರೆ. ಇದನ್ನೆಲ್ಲ ಕೇಳಿ ಭೈರಾದೇವಿಯವರು ತುಂಬ ಹೊಟ್ಟೆ ಉರ್ಕೊಂತಾರೆ. ಈಗ ಶಂಕರ ನಮಸ್ಕಾರ DC madam ಅವರೇ ಅಂತ ಜೋರಾಗಿ ಹೇಳ್ತಾನೆ. ಸಾಫ್ಟು ಸಾಫ್ಟು ನಮಸ್ಕಾರ DC madam ಅವರೇ, ಸರ್ ನಿಮಗೆ ನನ್ನ ಪರಿಚಯ ಆಯ್ತಲ್ವಾ, ನಮಸ್ಕಾರ ಸರ್. ಅಮ್ಮ ನಮಸ್ಕಾರ, ಮೇಡಮ್ ನಿಮಗೂ ನಮಸ್ಕಾರ, ಪುಟ್ಟ ನಿನಗೂ ನಮಸ್ಕಾರ, ಮೇಡಮ್ DC madam ನನ್ನ ಹೆಸರು ಡೆವಿಲ್, ನಿಮಗೆಲ್ಲ ಯಾರ್ಯಾರು ಕಾಟ ಕೊಡ್ತಾರೋ ಅವ್ರಿಗೆಲ್ಲ ನಾನು ಡೆವಿಲ್ ಅಂತ ಹೇಳ್ತಾ ಇರ್ತಾನೆ. ಈಗ ಗೌರಿ ಮನಸ್ಸಲ್ಲೇ ಅಯ್ಯೋ ದೇವ್ರೇ, ಇವನು ನನ್ನ ಮಗಳನ್ನ ನೋಡೇ ಬಿಟ್ನಲ್ಲಪ್ಪ, ಏನು ಮಾಡಲಿ ಇವಾಗ ಅಂತ ಮನಸ್ಸಲ್ಲೇ ಅನ್ಕೊತಾಳೆ. ಮೇಡಮ್ ನಾನು ನಿಮ್ಮ ಪರ್ಸ್ನಲ್ ಬಾಡಿಗಾರ್ಡಾಗಿ ಬಂದಿದ್ದೀನಿ ಅಂತ ಹೇಳಿದಾಗ ಗೌರಿ, ರೀ ನೀವಿಲ್ಲಿಂದ ಹೊರಡ್ರಿ, ಹೇಳೋದು ಕೇಳಿಸ್ತಾ ಇಲ್ವೇನ್ರಿ, ನೀವಿಲ್ಲಿಂದ ಹೊರಡಿ ಅಂತ ಹೇಳಿದಾಗ ವಿಜಯವರು, ಯಾಕೆ ಗೌರಿ ಏನಾಯಿತು ಅಂತ ಹೇಳಿದಾಗ ಗೌರಿ, ಅಕ್ಕ ಸ್ವಲ್ಪ ಸುಮ್ಮನೆ ಇರಿ, ನೀವಿಲ್ಲಿಂದ ಹೊರಡ್ರಿ ಅಂತ ಹೇಳಬೇಕಾದ್ರೆ ಭುವಿ ಮನಸ್ಸಲ್ಲೇ ಅಯ್ಯೋ ದೇವ್ರೇ, ಬ್ಯಾಡ್ ಬಾಯಿನ ಇಲ್ಲಿಂದ ಕಳಿಸ್ಬಿಡ್ತಾರೆ, ಏನು ಮಾಡೋದು, ಏನು ತಲೆಗೊಳಿತಾನೆ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಪಾಪ ಶಂಕರ ಭುವಿನ ನೋಡ್ತಾ ನೋಡ್ತಾ ಹೊರ್ಗಡೆ ಹೋಗ್ತಾನೆ. ಈಗ ಭುವಿ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಗೌರಿ, ಯಾಕೆ ಭುವಿ ಏನಾಯ್ತು, ಯಾಕೆ ಅಳ್ತಾ ಇದೀಯಾ?
ಆಗ ಭುವಿ, ಅಮ್ಮ ನಾನಿಲ್ಲಿರೋದಿಲ್ಲ, ನನಗೆ ಭಯ ಆಗುತ್ತೆ, ನಾವು ಬೇರೆ ಎಲ್ಲಾದರೂ ಹೋಗೋಣ ಅಂತ ಅಳ್ತಾ ಇರ್ತಾಳೆ. ಇದನ್ನ ಕೇಳಿಸ್ಕೊಂಡು ಶಂಕರ ಮತ್ತೆ ವಾಪಸ್ ಬರ್ತಾನೆ. ಆಗ ಭುವಿ ಆಯ್ ಅಂಕಲ್ ಅಂತ ನಗ್ನಗ್ತಾ ಹೇಳ್ತಾಳೆ. ಇದನ್ನ ನೋಡಿ ಗೌರಿ ಹೊಟ್ಟೆ ಉರ್ಕೊಂತಾಳೆ. ಈಗ ಶಂಕರ, ನೀನು ಜಾಣೆ ಅಲ್ವೇನವ್ವ, ಅಳ್ಬೇಡ ಕಣವ್ವ ಅಂತ ಹೇಳಿದಾಗ ಗೌರಿಗೆ ಬೇಜಾರಾಗತ್ತೆ. You idiot, please get out ಅಂತ ಹೇಳಿದಾಗ ಶಂಕರ ಅಲ್ಲೇ ನಿಂತ್ಕೊತಾನೆ. ಆಗ ಆನಂದರು, ಯಾಕೆ ಗೌರಿ ಬೇಡ ಅಂತಿದ್ಯಾ, ಅವರು ಇರೋದ್ರಿಂದ ನಮಗೆ ಒಳ್ಳೇದಲ್ವಾ, ಇರಲಿ ಬಿಡು ಅಂತ ಹೇಳಿದಾಗ ವಾಸಂತಿಯವರು, ಹೌದು ಗೌರಿ, ಅವ್ರು ಇರೋದ್ರಿಂದ ನಮಗೆ ಸೆಕ್ಯೂರ್ಡ್ ಫೀಲ್ ಆಗುತ್ತೆ, ಯಾವುದೇ ಭಯ ಇರೋದಿಲ್ಲ, ಇರಲಿ ಬಿಡು. ಈಗ ವಿಜಯವರು, ಯಾಕೆ ಗೌರಿ ಅವ್ರನ್ನ ಪದೇ ಪದೇ ಬೇಡ ಅಂತಿದ್ಯಾ, ಏನಾದರೂ ವಿಷಯ ಇದೆಯಾ ಅಂತ ಹೇಳಿದಾಗ ಗೌರಿಗೆ ಗಾಬರಿ ಆಗುತ್ತೆ. ಇಲ್ಲಿಗೆ ಸಂಜೆ.